ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಇಬ್ಬರನ್ನ ಕೂಡ ದೂರ ಮಾಡುವುದಕ್ಕೆ ದೊಡ್ಡ ಸ್ಕೆಚನ್ನೇ ಮಾಡಿಬಿಟ್ಟಿದ್ದಾರೆ ಜಿ ಪಿ ಪಾಟೀಲ್ ಹಾಗೆ ಬೃಂದ. ಇಬ್ಬರು ಕೂಡ ಸೇರಿಕೊಂಡು ಭಾರ್ಗವಿನ ದೂರ ಮಾಡಬೇಕು ಅಂತ ಭಾರ್ಗವಿ ಕಥೆಯನ್ನೇ ಮುಗಿಸೋದಕ್ಕೆ ಮುಂದಾಗ್ಬಿಟ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಬೃಂದ ಪ್ಲಾನ್ ಅಂತ ವಿಕ್ಕಿ ಫ್ಯಾಮಿಲಿ ಫುಲ್ ಡ್ರಾಮಾ ಮಾಡ್ತದೆ. ಸಜ್ಜನರು ಸಾಚಾ ಥರ ನಡ್ಕೋತಿದ್ದಾರೆ. ಅದರಲ್ಲೂ ಈ ವಿಕ್ಕಿ ಅಂತೂ ಭಾರ್ಗವಿ ವಿಶ್ವಾಸವನ್ನ ಗಳಿಸೋದ್ರಲ್ಲಿ ಗೆದ್ದೇ ಬಿಟ್ರು ಅಂತ ಹೇಳ್ಬೋದು. ಜೊತೆಗೆ ಇಲ್ಲಿ ರೀತುವನ್ನ ಕರ್ಕೊಂಡು ಹೋಗೋದಕ್ಕೆ ಅಂತ ಎರಡು ಫ್ಯಾಮಿಲಿಗಳು ಕೂಡ ದೇವಸ್ಥಾನಕ್ಕೆ ಬಂದಿದೆ. ಅದೇ ಒಂದು ದೇವಸ್ಥಾನಕ್ಕೆ ಅರ್ಜುನ್ ಮತ್ತೆ ಭಾರ್ಗವಿ ಕೂಡ ಪೂಜೆ ಮಾಡಿಸೋದಕ್ಕೆ ಅಂತ ಹೇಳಿ ಬಂದಿದ್ದಾರೆ. ಇದರ ನಡುವೆ ವಿಕ್ಕಿ ಬದಲಾಗಿರುವುದನ್ನ ನೋಡ್ದಂತ ಜಯಂತ್ ಮತ್ತೆ ರುದ್ರಾಗೆ ತುಂಬಾನೇ ಖುಷಿ ಆಗ್ಬಿಡತ್ತೆ. ಯಾಕಂದ್ರೆ ಇಷ್ಟು ದಿನ ಅತ್ತೆ ಮಾವ ಅಂದ್ರೆ ಅವಮಾನ ಮಾಡ್ತಿದ್ದಂತ ವಿಕ್ಕಿ ಇವತ್ತು ಬಂದು ಆಶೀರ್ವಾದ ತಗೊಂಡ್ಬಿಟ್ಟ. ಎಲ್ಲರೂ ಕೂಡ ಹೇಳ್ತಿದ್ರು ವಿಕ್ಕಿ ಬದಲಾಗಿದ್ದಾನೆ ಅಂತ, ಆದ್ರೆ ಇವತ್ತು ಕಣ್ಣಿಂದ ನೋಡಿ ನಿಜಕ್ಕೂ ಕೂಡ ತುಂಬಾ ಖುಷಿ ಆಗ್ತದೆ ಅಂತ ಹೇಳಿ ಹೇಳ್ತಾರೆ. ತದನಂತರ ಇನ್ನು ಮುಂದೆ ನನ್ದೇನೇ ಇದ್ರೂ ಕೂಡ ನನ್ನ ಹೆಂಡತಿ ಜೊತೆ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಜನಗಳ ಸೇವೆ ಮಾಡ್ಕೊಂಡು ಹೋಗೋದಷ್ಟೇ ನನ್ನ ಗುರಿ ಅಂತ ಹೇಳಿ ವಿಕ್ಕಿ ಕೂಡ ಮಾತನಾಡ್ತಾರೆ. ತದನಂತರ ಅಲ್ಲಿ ಒಂದು ದೇವಸ್ಥಾನಕ್ಕೆ ಬಂದಿರತಕ್ಕಂಥ ಅರ್ಜುನ್ ಮತ್ತೆ ಭಾರ್ಗವಿಯನ್ನ ನೋಡಿದಂಥ ವಂದನ ಸೆಳೆದೇ ಇರ್ತಾಳೆ. ಇಲ್ಲಿ ಅರ್ಜುನ್ ಮುಂದೆ ಭಾರ್ಗವಿಯನ್ನ ಕೆಳಗಿಟ್ಟು ಮಾತನಾಡೋಕೆ ಅಂತ ಮುಂದಾಗ್ತಿದ್ದಾಗೆ ಇಲ್ಲಿ ಅರ್ಜುನ್ ಸಖತ್ತಾಗೆ ಇಲ್ಲಿ ವಂದನಾಗೆ ಟಕ್ಕರ್ ಕೊಟ್ಟು ಬೆಂಡೆತ್ತಿ ಬೆವರಳಿಸ್ತಾರೆ. ತದನಂತರ ಇಲ್ಲಿ ಭಾರ್ಗವಿ ಏನೂ ಕಡಿಮೆ ಇಲ್ಲ ಅನ್ನೋ ಹಾಗೆ ವಂದನಾಗೆ ಸಖತ್ತಾಗಿ ಗುನ್ನಾವನ್ನ ಇಡ್ತಾರೆ. ಇದರಿಂದ ವಂದನ ರೊಚ್ಚಿಗೆ ಹೇಳ್ತಾಳೆ. ಇತ್ತ ಕಡೆ ಅರ್ಜುನ್ ಮತ್ತೆ ಭಾರ್ಗವಿ ಇಬ್ರು ಕೂಡ ರೀತು ಮ ಒಂದು ಕಳ್ಸ್ಕೊಡೋ ವಿಷಯದಲ್ಲಿ ಕೂಡ ಎಂಟ್ರಿ ಕೊಡ್ತಿದ್ದಾಗನೇ ಜೆ ಪಿ ಮತ್ತೆ ಬೃಂದ ಅದಕ್ಕೆ ಅಡ್ಡಿಪಡಿಸಿದ್ರೆ ಇಲ್ಲಿ ವಿಕ್ಕಿ ಅದರಲ್ಲಿ ಏನಿದೆ ಭಾರ್ಗವಿ ಅವ್ರಿಗೆ ಆ ರೀತಿ ಎಲ್ಲ ಅವಮಾನ ಮಾಡಬೇಡಿ ಅಂತ ಕೂಡ ಹೇಳ್ತಾರೆ. ಕೊನೆಗೂ ಇಲ್ಲಿ ಭಾರ್ಗವಿಯ ಪರವಾಗಿ ವಿಕ್ಕಿ ಬ್ಯಾಟಿಂಗ್ ಅನ್ನ ಮಾಡ್ತಾರೆ. ತದನಂತರ ಇಲ್ಲಿ ಜೆ ಪಿ ಪಾಟೀಲ್ ಹತ್ರ ಬೃಂದ ನೋಡಿದ್ರ ಮಾವ ನೀವು ವಿಕ್ಕಿಗೆ ಒಳ್ಳೇದಾಗಬೇಕು ಅನ್ಕೊಂಡ್ರೆ ವಿಕ್ಕಿ ಭಾರ್ಗವಿ ಪರ ಬ್ಯಾಟಿಂಗ್ ಮಾಡ್ತಿದ್ದಾನೆ ಅಂತ ಚಾಡಿ ಹೇಳ್ತಾಳೆ. ಇದೆಲ್ಲದರ ನಡುವೆ ಒಂದು ದೊಡ್ಡ ಗಲಾಟೆನೇ ಆಗ್ಬಿಡುತ್ತೆ ಮಾವ ಮತ್ತೆ ಸೊಸೆಗೆ. ಅದೇ ವಿಷಯವಾಗಿ ಅಲ್ಲಿ ನಡೆದಿರ್ತಕ್ಕಂಥ ಅರ್ಜುನ ಭಾರ್ಗವಿಯನ್ನ ಪ್ರಶ್ನೆ ಮಾಡ್ತಿದ್ದಾರೆ, ನಿಮ್ಮ ಮಾವಂಗೆ ಎಷ್ಟು ಅಹಂಕಾರ ದುರಹಂಕಾರ ಅಂತ. ಆದ್ರೆ ಭಾರ್ಗವಿ ಮಾತ್ರ ಇಲ್ಲ, ನನ್ನ ಮಾವ ತುಂಬಾ ಅಂದ್ರೆ ತುಂಬಾ ಒಳ್ಳೆಯವರು, ಬಟ್ ಏನ್ ಮಾಡೋದು, ಸಮಯ ಪರಿಸ್ಥಿತಿ ಆ ರೀತಿ ಇರತ್ತೆ. ನನ್ನ ಮಾವ ಯಾವತ್ತಿದ್ರೂ ಸತ್ಯ, ನ್ಯಾಯ, ನೀತಿ, ಪ್ರಾಮಾಣಿಕತೆ ಅಂತ ಮೆರಿತಕ್ಕಂಥವ್ರು ಅಂತ ಹೇಳಿದಾಗ ನೋಡಿದ್ಯಮ್ಮ, ಇಷ್ಟೆಲ್ಲ ಆದರೂ ಕೂಡ ಹೇಗೆ ನೀನು ನಿನ್ನ ಮಾವನ ಬಿಟ್ಕೊಡ್ಲಿಲ್ಲ, ನಿಜಕ್ಕೂ ಕೂಡ ನಿನಗೆ ಜೈಕಾರ ಹಾಕಲೇಬೇಕು ಅಂತ ಹೇಳಿ ನ್ಯಾಯ ದೈವತೆಗೆ ಜೈ ಅಂತ ಹೇಳಿ ಹೇಳ್ತಾರೆ. ಅದರ ನಡುವೆ ಇಲ್ಲಿ ಬೃಂದ ಇದನ್ನೆಲ್ಲ ನೋಡಿದ್ದ ಉರ್ಕೊಂಡ್ಬಿಡ್ತಾಳೆ. ಜೊತೆಗೆ ಇದೇ ಜನಗಳು ನಿನಗೆ ಮಹಾಮಂಗಳಾರತಿ ಮಾಡು ಹಾಗೆ ಹಾಗೆ ಆಗತ್ತೆ, ನಾನು ಮಾಡೇ ಮಾಡ್ತೀನಿ ಅಂತ ಕೂಡ ಮನಸ್ಸಲ್ಲಿ ಅನ್ಕೋತಾಳೆ. ನಂತರ ಇಲ್ಲಿ ಅರ್ಜುನನ್ನ ಕೂಡ ಜನಗಳು ಪ್ರಶ್ನೆ ಮಾಡ್ತಾರೆ, ನೀವು ಯಾಕೆ ನಿಮ್ಮ ಹೆಂಡತಿ ಪರ ನಿಂತ್ಕೊಂಡ್ವಿ ನಿಂತ್ಕೊಂಡ್ರಿ ಅಪ್ಪ ಹೆಂಡತಿ ಯಾರ ಪರ ನಿಂತ್ಕೋಬೇಕು ಅಂತ ಈ ಹೇಗೆ ಅನ್ನಿಸ್ತು ನಿಮಗೆ ಹೆಂಡತಿ ಪರ ನಿಂತ್ಕೊಳ್ಳೋದಕ್ಕೆ ಅಂತ ಪ್ರಶ್ನೆ ಮಾಡಿದಾಗ ಇಲ್ಲಿ ಸಂಧ್ಯಾಗೆ ನ್ಯಾಯ ಕೊಡಿಸೋದು ನನ್ನ ಉದ್ದೇಶವಾಗಿತ್ತು, ಯಾಕಂದರೆ ಸಂಧ್ಯಾಗೆ ಅನ್ಯಾಯ ಆಗಿತ್ತು, ಹಾಗಾಗಿ ನನ್ನ ಹೆಂಡತಿ ಪರ ನಿಂತ್ಕೊಂಡೆ ಅಂತ ಹೇಳಿ ಹೇಳ್ತಾರೆ. ಇದೆಲ್ಲದರ ನಡುವೆ ಇದ್ದ ಕಡೆ ವಿಕ್ಕಿ ದೊಡ್ಡ ಡ್ರಾಮಾನೇ ಮಾಡ್ತಿದ್ದಾರೆ. Because ಆ ಒಂದು ದೇವಸ್ಥಾನಕ್ಕೆ ಒಂದು ತಿಂಗಳುಗಳ ಕಾಲ ಅನ್ನದಾನ ಮಾಡೋದಕ್ಕೆ ಮುಂದಾಗಿದ್ದಾರೆ ವಿಕ್ಕಿ. ಅದರ ಬಗ್ಗೆ ಈ ಜನಗಳು ಬಂದಿದೆ ಹಾಡಿ ಕೊಂಡಾಡ್ತಿದ್ದಾರೆ. ಆದರೆ ಇಲ್ಲಿ ವಿಕ್ಕಿ ಮಾತ್ರ ನನ್ನಿಂದ ತುಂಬ ದೊಡ್ಡ ತಪ್ಪಾಗ್ಬಿಟ್ಟಿದೆ, ಆ ತಪ್ಪನ್ನು ಸರಿಪಡಿಸ್ಕೊಂಡು ನಾನು ಮುಂದೆ ಹೋಗಬೇಕು, ಬದಲಾಗಿ ಅಂದ್ಕೊಂಡಿದ್ದೀನಿ. ಅದೇ ಕಾರಣಕ್ಕೆ ಇಲ್ಲಿ ಜನಗಳಿಗೆ ಈ ಮೂಲಕನಾದರೂ ಹತ್ರ ಆಗಬೇಕು, ಜನಗಳಿಗೆ ಅರ್ಥ ಆಗಬೇಕು ನಾನು ಬದಲಾಗಿದ್ದೀನಿ ಅಂತ. ಅದೇ ಕಾರಣಕ್ಕೆ ಇಷ್ಟೆಲ್ಲ ಮಾಡ್ತಿರೋದು ಅಂತ ಹೇಳಿದಾಗ ಇಲ್ಲಿ ಭಾರ್ಗವಿ ಅದನ್ನು ಕೇಳಿಸ್ಕೊತಿರ್ತಾಳೆ. ತದನಂತರ ಅವರು ಹೌದು, ನಿಮ್ಮ ಈ ಒಂದು ಬದಲಾವಣೆಗೆ ಕಾರಣ ಯಾರು ಅಂದಾಗ ಎಲ್ಲ ಒಂದು ಪುರುಷನ ಯಶಸ್ಸಿನ ಹಿಂದೆ ಮಹಿಳೆ ಇರ್ತಾಳೆ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ನನ್ನ ಒಂದು ಯಶಸ್ಸಿನ ಹಿಂದೆ ಕೂಡ ಮೂರು ಮಹಿಳೆಯರು ಇದ್ದಾರೆ. ಒಂದು ನನ್ನ ತಾಯಿ, ಮಗದೊಂದು ನನ್ನ ಹೆಂಡತಿ, ಮಗದೊಂದು ಭಾರ್ಗವಿ. ಅದೇ ನನ್ನ ಅಪೋಸಿಟ್ ಲಾಯರ್ ನನಗೆ ಶಿಕ್ಷೆ ಕೊಡಿಸಿ ಜೈಲಿಗೆ ಕಳಿಸಿದ್ರಲ್ವ, ಅದೇ ಲಾಯರ್ ಅವರು ನನ್ನನ್ನು ಜೈಲಿಗೆ ಕಳಿಸಿದ್ರಿಂದನೇ ನನಗೆ ಜ್ಞಾನೋದಯ ಆಗಿದ್ದು, ನನ್ನ ತಪ್ಪಿನ ಅರಿವಾಗಿದ್ದು ಅಂತ ವಿಕ್ಕಿ ಭಾರ್ಗವಿಯನ್ನು ಹಾಡಿ ಕೊಂಡಾಡ್ತಾರೆ. ತದನಂತರ ಭಾರ್ಗವಿ ವಿಕ್ಕಿ ಹತ್ರ ಬಂದಿದ್ದೆ, ನೋಡು ವಿಕ್ಕಿ, ನಿಜಕ್ಕೂ ಕೂಡ ನಿನಗೆ ಒಳ್ಳೆ ಭವಿಷ್ಯ ಇದೆ, ಖಂಡಿತವಾಗ್ಲೂ ನಿಮ್ಮ ಅಪ್ಪನ ಜಾಗಕ್ಕೆ ನೀನು ಬರ್ಬೋದು, ಸಹಾಯ ಮಾಡು ಮನಸ್ಸಿದೆ, ಖಂಡಿತವಾಗ್ಲೂ ನೀನು ಎಲೆಕ್ಷನ್ಗೆ ನಿಂತ್ಕೋಬೇಕು ಅಂದಾಗ ಅದೇಗೆ ಸಾಧ್ಯ ಆಗುತ್ತೆ ಭಾರ್ಗವಿಯವರೇ, ಅದಕ್ಕೆಲ್ಲ ಚಾಣಾಕ್ಷತನ ಬೇಕಾಗಿದೆ, ನನ್ನಲ್ಲಿ ಯಾವುದೇ ರೀತಿಯ ಚಾಣಾಕ್ಷತನ ಇಲ್ಲ ಅಂತ ಹೇಳ್ತಾನೆ. ಅಯ್ಯೋ, ಚಾಣಾಕ್ಷತನ ಅಲ್ಲ ಇದಕ್ಕೆ ಬೇಕಾಗಿರೋದು, ನಿಜಕ್ಕೂ ಕೂಡ ಒಳ್ಳೆ ಮನಸ್ಸು ಬೇಕು, ಜನಗಳಿಗೆ ಸಹಾಯ ಮಾಡೋ ಮನಸ್ಥಿತಿ ಬೇಕು, ಅದು ನಿನ್ನ ಹತ್ರ ಇದೆ, ಖಂಡಿತವಾಗ್ಲೂ ತುಂಬ ಜನಗಳಿಗೆ ಸಹಾಯವಾಗತ್ತೆ, ನಾನು ಕೂಡ ನಿನ್ನ ಪರವಾಗಿ ಬ್ಯಾಟಿಂಗ್ ಮಾಡ್ತೀನಿ, ನಿಂತ್ಕೋತೀನಿ, ಪ್ರಚಾರ ಮಾಡ್ತೀನಿ ಅಂತ ಹೇಳಿ ಭಾರ್ಗವಿ ಮಾತನಾಡ್ತಾರೆ. ನಂತರ ಇಲ್ಲಿ ರುದ್ರ ಅವರು ಮತ್ತು ಜಯಂತ್ ಇಬ್ಬರು ಕೂಡ ಭಾರ್ಗವಿ ಹತ್ರ ಬಂದು, ನೋಡುಮ, ಇವತ್ತು ನಿಮ್ಮಿಂದನೇ ಇವತ್ತು ನನ್ನ ಮಗಳು ಗಂಡನ ಮನೆ ಸೇರ್ಕೋತಿರೋದು, ನೀವು ವಿಕ್ಕಿ ಹತ್ರ ಮಾತಾಡಿರೋದ್ರಿಂದಾನೇ ಇಷ್ಟೆಲ್ಲ ಆಗ್ತಿರೋದು ಅಂತ, ನೀನು ಮನೆಯಿಂದ ಹೊರಗಡೆ ಹೋಗೋದು ಅಂದರೆ ಏನು, ಮನೆಗೆ ಬಂದ್ಬಿಡಿ ಅಂತದಾಗನ ಅಲ್ಲಿಗೆ ಜಿ ಪಿ ಪಾಟೀಲ್ ಎಂಟ್ರಿ ಕೊಡ್ತಾರೆ. ಈ ಭಾರ್ಗವಿ, ನೀನು ಯಾಕೆ ನಮ್ಮನೆ ವಿಷಯಕ್ಕೆ ತಲೆ ಹಾಕ್ತಿದ್ಯಾ ಅಂದಾಗ, ನಾನು ರೀತು ಅದಕ್ಕೆ ಈ ಮನೆ ಸೊಸೆ ಅಂತ ಹೇಳ್ತಾರೆ. ಯಾರು ಹೇಳಿದ್ದು ನಿನ್ನ ಸೊಸೆ ಅಂತ ನಾನು ಯಾವತ್ತೂ ಕೂಡ ಒಪ್ಕೊಳ್ಳೋದಿಲ್ಲ ಅಂತ ಹೇಳಿ ಅರ್ಜು ಬಾ ಜಿ ಪಿ ಪಾಟೀಲ್ ಹೇಳ್ತಾರೆ. ಈ ಕಡೆ ವೃಂದ ಕೂಡ ಮಗನ ಅಪ್ಪನ ದೂರ ಮಾಡಿ ಕರ್ಕೊಂಡು ಹೋದೋಳೇನು, ನಿನ್ಗೇನಿದೆ ಯೋಗ್ಯತೆ ಅವ್ರ ಸೊಸೆ ಆಗೋದಕ್ಕೆ ಅಂದಾಗ, ನಾನು ನಿಜಕ್ಕೂ ಮಾವ ನಿಮಗೆ ನೋವು ಮಾಡಬೇಕು ಅಂತ ನಾನು ಅರ್ಜುನ್ ಹೊರಗಡೆ ಹೋಗಿದ್ದಲ್ಲ, ನಿಮ್ಮ ಮನಸ್ಸಿಗೆ ಘಾಸಿ ಆಗುತ್ತೆ, ನಮ್ಮನ್ನು ನೋಡಿದ್ರೆ ನಿಮಗೆ ನೋವಾಗುತ್ತೆ, ಕೋಪ ಬರುತ್ತೆ ಅನ್ನೋ ಕಾರಣಕ್ಕೆ ಹೊರಗಡೆ ಹೋಗಿದ್ದು. ನಿಜಕ್ಕೂ ಕೂಡ ನಮ್ಮ ಯಜಮಾನ್ರು ಅರ್ಜುನ್ ನಿಮ್ಮನ್ನು ನೆನಪು ಮಾಡ್ಕೊಳ್ದಿರೋ ದಿನ ಎಲ್ಲ ಈ ಕ್ಷಣಕ್ಕೂ ಕೂಡ ನಿಮ್ಮ ಜೊತೆ ಮಾತಾಡಬೇಕು ಅಂತ ಕನ್ವರ್ಸ್ತಾರೆ. ನಿಜಕ್ಕೂ ಅವರು ನಿಮ್ಮನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾರೆ, ಪ್ಲೀಸ್ ದಯವಿಟ್ಟು ಅವ್ರ ಜೊತೆ ಮಾತನಾಡಿ ಅಂದಾಗ ಖಂಡಿತ ಮಾತಾಡೋದಿಲ್ಲ. ನಿನ್ನ ಮತ್ತೆ ಅರ್ಜುನ ಇಟ್ಕೊಂಡು ನಿಮ್ಮಪ್ಪ ಆಟ ಆಡ್ತಿದ್ದಾನಲ್ವ, ಕೋರ್ಟಿಗೆ ಬರಬೇಕು ಅಂತ ಅವನಿಗೆ ಕೋರ್ಟಿಗೆ ಕರ್ಕೊಂಡು ಬಂದರೆ ಖಂಡಿತವಾಗ್ಲೂ ಅವನಿಗೆ ಅಲ್ಲಿಂದ ಗೇಟ್ ಪಾಸ್ ಕೊಡ್ತೀನಿ, ಯಾಕಂದರೆ ಅವತ್ತು ಕೂಡ ಅವನಿಗೆ ಕೋರ್ಟಿಂದ ಹೊರಗಡೆ ದಬ್ಬಿದ್ದು ನಾನೇ, ಇವತ್ತು ಕೂಡ ದಬ್ಬೋದು ನಾನೇ ಅಂತ ಹೇಳಿ ಜಿ ಪಿ ಪಾಟೀಲ್ ಮಾತನಾಡಿದಾಗ ಭಾರ್ಗವಿ ರೊಚ್ಚಿಗೆ ಹೇಳ್ತಾಳೆ. ಇದರ ನಡುವೆ ಇಲ್ಲಿ ಜಿ ಪಿ ಪಾಟೀಲ್ ಭಾರ್ಗವಿ ನಡುವೆ ಒಂದು ದೊಡ್ಡ ಗಲಾಟೆ ಆಗತ್ತೆ. ತದನಂತರ ಇತ್ತ ಕಡೆ ಜೆ ಪಿ ಪಾಟೀಲ್ ಇರುವುದನ್ನ ನೋಡಿದಂಥ ಅರ್ಜುನ ಅಪ್ಪನ ಹತ್ರ ಓಡಿ ಹೋಗ್ತಾನೆ. ಈ ಕಡೆ ಭಾರ್ಗವಿ ಕೈಯಲ್ಲಿ ಪ್ರಸಾದವಿದೆ, ಪ್ರಸಾದ ತಂತಿದ್ದಾರೆ ಭಾರ್ಗವಿ. ನಂತರ ಅಪ್ಪನ ಮಾತಾಡ್ಸೋಕೆ ಅಂತ ಹೋದಾಗ, ನೀನು ನನ್ನ ಮಗ ಆಗಿ ಉಳಿದಿಲ್ಲ, ನೀನೇ ನನ್ನ ಮಾತಾಡ್ಸೋಕೆ ಬರುವುದು, ನೀನು ನಿನ್ನ ಹೆಂಡತಿ ಜೊತೆ ಸೇರಿಕೊಂಡು ನನ್ನ ಸೋಲಿಸ್ಬೇಕು ಅಂತ ಹೊಂಚಾಕಿದ್ದೆ ಅಲ್ವಾ ಅಂತ ಹೇಳ್ತಿದ್ದಾರೆ. ನಿನ್ನ ಹೆಂಡತಿ ರವೀಂದ್ರ ಭಟ್ಕಳ್ ಮಾತನ್ನ ಕಟ್ಕೊಂಡು ನನ್ನನ್ನು ಬಿ ನನ್ನ ಹತ್ರ ತೊಗೊಂಡಿರೋ ಭಿಕ್ಷೆಯಿಂದಾನ ಅವನನ್ನು ಕೋರ್ಟಿಗೆ ಕರ್ಕೊಂಡು ಬರಬೇಕು ಅಂತಿದ್ರಲ್ಲ, ನಾಚಿಕೆ ಆಗಬೇಕು ಹಾಗೆ ಹೀಗೆ ಅಂತ ಜೆ ಪಿ ಹೇಳಿದಾಗ, ನನ್ನ ಹತ್ರನೇ ನನ್ನ ಹೆಂಡತಿ ಬಗ್ಗೆ ಈ ರೀತಿ ಎಲ್ಲ ಮಾತಾಡಬೇಡಿ, ಖಂಡಿತ ಇದು ಯಾವ್ದನ್ನ ಕೂಡ ನನ್ನಿಂದ ಸಹಿಸೋಕ್ಕಾಗೋದಿಲ್ಲ ಅಂತ ಹೇಳಿ ರಬ್ಬಲ್ಲಾಗಿ ಬಿಡ್ತಾರೆ. ಇಲ್ಲಿ ಅರ್ಜುನ ಅಪ್ಪನ ಮುಂದೆ ಇಷ್ಟು ಮಟ್ಟಿಗೆ ಧ್ವನಿ ಏರಿಸಿ ಮಾತಾಡ್ತಿದ್ದಾನೆ ಅಂತ ಹೇಳಿ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಜೆ ಪಿ ಪಾಟೀಲೇ ಸ್ವತಃ ಶಾಕ್ ಆಗ್ತಿದ್ದಾರೆ. ಅಲ್ಲಿಗೆ ಭಾರ್ಗವಿ ಕೂಡ ಬರ್ತಾಳೆ. ಬಂದದ್ದೇ ಇಲ್ಲಿ ಜಗಳವನ್ನು ನೋಡದೆ ಬಿಡಿಸೋಕೆ ಅಂತ ಮುಂದಾಗ್ತಾಳೆ. ತದನಂತರ ಇಲ್ಲಿ ಜೆ ಪಿ ಪಾಟೀಲ್ ಅರ್ಜುನ್ ಹತ್ರ ಬಂದಿದ್ದೆ, ನಿಜಕ್ಕೂ ನೀನು ನನ್ನನ್ನು ಮಾತಾಡಿಸ್ಬೇಕು ಅಂತ ಅಂದ್ಕೊಂಡಿದ್ಯಾ ಅಲ್ವಾ, ನನ್ನನ್ನು ಮಾತಾಡಿಸ್ಬೇಕು, ನಿಜಕ್ಕೂ ನೀನು ನನ್ನ ಪ್ರೀತಿಯನ್ನು ಗಳಿಸ್ಕೋಬೇಕು ಅನ್ನೋದಾದರೆ ನೀನು ಮದುವೆ ಆಗಿ ಬಂದಿದ್ಯಾ ಅಲ್ವಾ, ಪ್ರೀತಿಸಿ ಮದುವೆ ಆಗಿ ಬಂದಿದ್ಯಾ ಅಲ್ವಾ, ಆ ಭಾರ್ಗವಿ ಆ ಭಾರ್ಗವಿಗೆ ಡಿವೋರ್ಸ್ ಕೊಡಬೇಕಾಗತ್ತೆ, ಅದರ್ವೈಸ್ ನನಗೆ ನನ್ನ ಮನೆ ಮನಸ್ಸು ಎರಡು ಕಡೆ ಕೂಡ ಜಾಗ ಇಲ್ಲ ಅಂತ ಹೇಳಿ ಮಾತನಾಡ್ತಿದ್ದಾರೆ ಇಲ್ಲಿ ಜೆ ಪಿ ಪಾಟೀಲ್ ಅಂತ ಹೇಳ್ಬೋದು. ಅತ್ತ ಕಡೆ ವಂದನ ವಿಕ್ಕಿ ಕೈಲಾಗಿಲ್ಲ, ಯಾರ ಕೈಲೂ ಆಗಿಲ್ಲ, ನಾನೇ ಜ ಭಾರ್ಗವಿ ಕಥೆಯನ್ನು ಮುಗಿಸ್ತೀನಿ ಅಂತ ಹೇಳಿ ವಿಶ್ವ ಮಿಕ್ಸ್ ಆಗಿರ್ತಕ್ಕಂಥ ಪ್ರಸಾದವನ್ನು ಕೊಟ್ಟಿದ್ದಾಳೆ. ಇದಕ್ಕೆ ಬೃಂದ ಕೂಡ ಕೈ ಜೋಡಿಸಿದ್ದಾರೆ. ಇದರ ನಡುವೆ ಆ ಒಂದು ಪ್ರಸಾದವನ್ನು ತಿಂದರೆ ಖಂಡಿತ ಭಾರ್ಗವಿ ಅಪಾಯಕ್ಕೆ ಸಿಲುಕಿ ಹಾಕಿಕೊಳ್ಳುವುದು ಗ್ಯಾರಂಟಿ. ಹಾಗಿದ್ರೆ ಏನಾಗುತ್ತೆ, ಯಾವ ರೀತಿಯಲ್ಲಿ ಭಾರ್ಗವಿಗೆ ಅಪಾಯ ಸಂಭವಿಸಬಹುದು, ಏನಾಗುತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.